Audio Jungle.
ಬೋಲೋ ಡಾಕ್ಟರ್ ಎಸ್ ಆರ್ ನಾಯಕ್ ಅವರಿಗೆ, ಬೋಲೋ ಡಾಕ್ಟರ್ ಎಸ್ ಆರ್ ನಾಯಕ್ ಅವರಿಗೆ, ಬೋಲೋ ಡಾಕ್ಟರ್ ಎಸ್ ಆರ್ ನಾಯಕ್ ಅವರಿಗೆ. ನಾವೆಲ್ಲರೂ ಈಗ ಒಂದು ನಿಮಿಷ ಮೌನಾಚರಣೆಯ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸೋಣ. ಎಲ್ರಿಗೂ ಧನ್ಯವಾದ. ಸುಮಾರು ನಮ್ಮ ಮಾರ್ಕೆಟ್ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ತಿಮ್ಮಯ್ಯ ಮಾರ್ಕೆಟ್ ಡೆಮಾಲಿಷ್ ಆದಾಗ ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲದಾಗ ನಮ್ಮ ಹೋರಾಟ ಸಮಿತಿ ಸುಮಾರು ಐನೂರ ಇಪ್ಪತ್ತ್ ಮೂರು ದಿನಗಳ ಕಾಲ ಹಗಲು ರಾತ್ರಿ ಹೋರಾಟ ನಡೆಸಿದ ತಮ್ಮೆಲ್ಲರಿಗೂ ಗೊತ್ತಿದೆ. ಭದ್ರಾವತಿಯ ಇತಿಹಾಸದಲ್ಲಿ ಈ ರೀತಿ ನಡೆದಂತ ಹೋರಾಟ ಇನ್ಯಾವುದೂ ಕೂಡ ಭದ್ರಾವತಿಯಲ್ಲಿ ನಡೆದಿರಲ್ಲ. ಆದ್ರೆ ಅದಕ್ಕೆ ಬಹಳ ಮುಖ್ಯ ಕಾರಣ ಬಹಳಷ್ಟು ಜನರು ಇದ್ರು ಕೂಡ ಅದರಲ್ಲಿ ಡಾಕ್ಟರ್ ಎಸ್ ಆರ್ ನಾಯಕ್ ಸಾಹೇಬರು ಅವತ್ತು ಮಾನವ ಹಕ್ಕುಗಳ ಆಯೋಗದಲ್ಲಿ ಪ್ರಕರಣ ದಾಖಲೆ ಮಾಡದಿದ್ದಿದ್ರೆ ನಾವ್ಯಾರು ಕೂಡ ಈ ಜಾಗದಲ್ಲಿ ಕೂತ್ಕೊಳ್ಳಕ್ ಆಗ್ತಾ ಇರ್ಲಿಲ್ಲ. ಅದ್ರ ಜೊತೆಲಿ ಅವರೇ ಸ್ವತಃ ಭದ್ರಾವತಿಗೆ ಬಂದು ಇದೇ ಜಾಗದಲ್ಲಿ ವಿಶ್ವ ಮಾನವ ಸಮಾವೇಶವೊಂದರ ಮೂಲಕ ಬಸವಣ್ಣವ್ರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ಗಾಂಧೀಜಿಯವ್ರ ಬಗ್ಗೆ ಮತ್ತು ಮಾನವ ಹಕ್ಕುಗಳ ಬಗ್ಗೆ ಅರಿವನ್ನು ಮೂಡಿಸತಕ್ಕಂತ ಬಹಳ ತುಂಬಾ ದೊಡ್ಡ ಚೇತನ ಅವರು. ನಮ್ಮಂತ ಬಡವ್ರ ಜೊತೆ ಬರುವಂತ ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರೋದ್ರಿಂದ ಅವ್ರ ಕೈ ಕೆಳಗೆ ಅನೇಕ ಹೈಕೋರ್ಟ್ ಜಡ್ಜ್ಗಳು, ವಕೀಲರು, I G, D G, ಅನೇಕ ಅಧಿಕಾರಿಗಳು ಅವ್ರು ಕೇಳಿದ್ರೆ. ಭಾರತದ ಜನಗಳಾದ ನಾವು, ಹೇಳ್ರಿ ಎಲ್ರು, ಭಾರತದ ಜನಗಳಾದ ನಾವು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳಲ್ಲಿ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮ ಅರ್ಪಿಸಿಕೊಂಡಿದ್ದೇವೆ ಅಂತ ಶಿವಕುಮಾರ್ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಬಹಳ ಮುಖ್ಯವಾಗಿ ನಾನು ಸುಮಾರು ಒಂದೆರಡು ತಿಂಗಳಿಂದ ಒಂದು ಟಿ ಟಿ ಗಾಡಿ ಓಡ್ತಾ ಇತ್ತು ಸೆಂದಿಲ್ ಮತ್ ಭದ್ರಾವತಿಲಿ, ಮಾನವ ಹಕ್ಕುಗಳ ಜಾಗೃತಿ, ಸಂವಿಧಾನ ಹಕ್ಕುಗಳ ಜಾಗೃತಿ ಅಂತೇಳಿ. ತುಂಬಾ ಜನರಿಗೆ ಏನಿದು ಅಂತೇಳಿ ಹಳ್ಳಿ ಕಡೆ ಗೊತ್ತಾಗಿದೆ. ಈಗಾಗಲೇ ಪ್ರತಿ ಪಂಚಾಯತಿಲಿ ನಾವು ಕಾರ್ಯಕ್ರಮ ಮಾಡ್ತಾ ಕಾನೂನುಗಳ ಬಗ್ಗೆ ಹೇಳ್ತಾ ಬಂದ್ವಿ. ತಿಮ್ಮಯ್ಯ ಮಾರ್ಕೆಟ್ ಹತ್ರನು ಮಾಡ್ಬೇಕಂತ ನನ್ನ ಬಹಳ ಬಯಕೆ ಇತ್ತು. ಇವತ್ತು ಆ ಕಾರ್ಯಕ್ರಮವನ್ನು ಹಾಕೊಂಡಿದ್ದೆ. ಆದ್ರೆ ಸಾರ್ವಜನಿಕರು ಕಡಿಮೆ ಇರೋದ್ರಿಂದ ನಾನು ಆ ಸಭೆನ ಮಾಡ್ಬೇಕೋ ಬೇಡವೋ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸಂವಿಧಾನ ಸಂವಿಧಾನ ಅಂತ ಹೇಳಿದ್ರೆ ತುಂಬಾ ಸರಳ. ಒಂದು ವೇಳೆ ಸಂವಿಧಾನ ಇಲ್ಲ ಅಂದಿದ್ರೆ ನಾವ್ಯಾರು ಕೂಡ ಈ ರೀತಿ ಬದುಕಲಿಕ್ಕೆ ಸಾಕ ಆಗ್ತಾ ಇರ್ಲಿಲ್ಲ. ಮೂವತ್ತೆರಡು ಡಿಗ್ರಿ ಪಡೆದಂತ ಅಂಬೇಡ್ಕರ್ ಸಾಹೇಬರು ಸಂವಿಧಾನವನ್ನ ಬರೆದಂತ ಸಂದರ್ಭದಲ್ಲಿ ಯಾರು ಶೋಷಿತರಿರ್ತಾರೆ ಅವರೆಲ್ಲರಿಗೂ ಇಂತಿಂತ ಹಕ್ಕನ್ನ ಕೊಡಬೇಕು ಅಂತ ಕಾನೂನು ಬರ್ದಿರೋದ್ರಿಂದನೇ ಸಂವಿಧಾನದ ಪ್ರಕಾರ ನಮಗೆ ಈ ಹಕ್ಕನ್ನ ಸಿಕ್ಕಿರೋದು ಸೆಂದಿಲ್. ಈಗ ಉದಾಹರಣೆ ನಗರಸಭೆ ಇದೆ, ಅದರಲ್ಲೊಂದು ಈ ಸೊತ್ತು ಅಂತಿದೆ. ಈ ಸೊತ್ತಿಗೆ ಇಷ್ಟೇ ದುಡ್ಡು, ಇಷ್ಟೇ ಸಮಯ, ಇಷ್ಟು ದಿನ ಅಂತ ಕಾನೂನಿದೆ. ಖಾತೆ ಮಾಡ್ಬೇಕಾದ್ರೆ ಇಷ್ಟು ದಿನ, ಇಷ್ಟೇ ದುಡ್ಡು ಅಂತಿದೆ. ಹಾಗೇನೆ ಪೊಲೀಸರು ಹೀಗೆ ಕಾನೂನು ಪ್ರಕಾರ ನಡ್ಕೋಬೇಕು ಅಂತ ಬರೆದಿದೆ. ಜಡ್ಜು ಈ ತರನೇ ತೀರ್ಮಾನ ಕೊಡ್ಬೇಕಂತ ಬರೆದಿದೆ. ಎಂ ಎಲ್ ಎ, ಮುಖ್ಯಮಂತ್ರಿ ಕೂಡ ಹಿಂಗೆ ಕಾನೂನು ಪ್ರಕಾರ ಮಾತಾಡಬೇಕು, ನಡ್ಕೋಬೇಕು ಅಂತಿದೆ. ಅವರು ಸ್ವಂತ ವಿಚಾರವಾಗಿ ನಡ್ಕೊಳ್ಳೋಂಗಿಲ್ಲ. ಸಂವಿಧಾನದಲ್ಲಿ ಮೂರು ಭಾಗ, ಒಂದು ನ್ಯಾಯಾಂಗ, ಇನ್ನೊಂದು ಕಾರ್ಯಾಂಗ, ಇನ್ನೊಂದು ಶಾಸಕಾಂಗ. ನ್ಯಾಯಾಂಗ ಅಂದ್ರೆ ಜಡ್ಜ್ಗಳು, ತಾಲೂಕು ಆಫೀಸ್ ಹತ್ರ ಇದೆಯಲ್ಲ ಕೋರ್ಟು, ಆ ಕೋರ್ಟು, ಜಿಲ್ಲಾ court, high court, supreme court, ಇವೆಲ್ಲ ನ್ಯಾಯಾಂಗ. ಇನ್ನು ಕಾರ್ಯಾಂಗ ಅಂದ್ರೆ ಡಿ ಸಿ, ತಹಸೀಲ್ದಾರರು, ಏನ್ ಮುಖ್ಯ ಕಾರ್ಯದರ್ಶಿ, ಏನ್ ಸರ್ಕಾರಿ ನೌಕರೆಲ್ಲ ಸೇರಿ ಅವರು ಕಾರ್ಯಾಂಗ. ಇನ್ನು ಶಾಸಕಾಂಗ ಅಂದ್ರೆ ಚುನಾವಣೆಗೆ ಗೆದ್ದಂತ ಕೌನ್ಸಿಲರು, ಅಧ್ಯಕ್ಷರು, ಎಂ ಎಲ್ ಎ, ಮುಖ್ಯಮಂತ್ರಿ.